ಏನು ಅವರೇಕಾಯ ಏನು ಮಾಡ್ತಾ ಇದ್ದೀರಿ ಹೆಂಗಪ್ಪ?
ಇಲ್ಲಡ ಕೇಳ್ತಾ ಇರೋದು ಈಗ.
ಹೌದಾ? ಹೆಂಗೆ ಕೆಜಿ ಮಾರ್ತಾ ಇದ್ದೀರಂತೆ?
ಊರಣ 150 ರೂಪಾಯಿ, 200 ರೂಪಾಯಿ.
ಕೆ ಜಿನ?
ಸುಮ್ಮನೆ 150 ರೂಪಾಯಿ, 1.5 ಕೆಜಿ.
1.5 ಕೆಜಿಗೆ 150 ರೂಪಾಯಾ?
ಕೊಡ್ತಾರಣ್ಣ ಫುಲ್ಲು ತಿರ್ಗಾ ಇದೂ ಡೌನ್ ಇದಾಗ ನೋಡಿ ಲೇಔಟ್ ಮಾಡಿಬಿಟ್ರು.
ಹಾಂ, ಅಷ್ಟೇ ಹಳ್ಳಿ ಇನ್ನೂ ಅಷ್ಟೇನು ಹಳ್ಳಿ ಮುಗೀತಿನ್ನ. ಇದು ಯಾವುದೋ ಬೆಂಗಳೂರ್ದು ಒಂದು ಸಿಟಿ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಇನ್ನು ಹಳ್ಳಿ ನೋಡಬೇಕು ಅಂದರೆ ಬೆಂಗಳೂರಿಗೆ 100 ಕಿಲೋಮೀಟ್ರ್ ಆಚೆಗೆ ಹೋಗ್ಬೇಕು ನಾವು.
ನಮ್ಮೂರು ಇವಾಗ ಸುಮಾರು ಹಳ್ಳಿಯಲ್ಲ ಇದು,
ಕನಕಪುರ.
ಹಾಂ, ಅಲ್ಲ ಹಳ್ಳಿನೇ ಅಲ್ಲ ನೋಡಿ ಇವಾಗ ಹಳ್ಳಿ ಮುಗಿದೋಯ್ತು.
ಸುಮಾರು ಹಳ್ಳಿನಲ್ಲ ಇದು, ಹಂಗಾಗೋಯ್ತು ಇವಾಗ.
ನಮ್ಮ ಕಾಲಕ್ಕೆ ಹಳ್ಳಿ ಲಾಸ್ಟು.
ಹ್ಞೂ ಹ್ಞೂ ಹ್ಞೂ
ಇನ್ನು ಹಳ್ಳಿ ನೋಡೋಕ್ಕಾಗಲ್ಲ ಹುಡುಗರು ಯಾರನ್ನು.
ಮೊದಲು ಪ್ಲಾಂಟೇಶನ್ ಒಳಗಡೆ ಹೋಗಿ ಬರ್ಬೋದು, ಇವಾಗ ಹೋಗಕ್ಕೂ ಆಗಲ್ಲ, ಹಂಗೆ ಮಾಡೋದು.
ಹ್ಞೂ, ಇನ್ನು ನೀನು ಹೋದ್ರೆ 100 ಕಿಲೋಮೀಟ್ರ್ ಆಚೆಗೆ ಹೋಗ್ಬೇಕು ಇವಾಗ.
ಈಗ ಹೋಗ್ಬೇಕು ರಾಯಕೋಟೆನೂ ಆಗೋಯ್ತಲ್ಲ ಇವಾಗ.
ಹಾಂ, ಅದೇನೋ ಅಲ್ಲೂ ಬೆಳ್ಕೊಂಡು ಹೋಗ್ತಾ ಇರ್ತದೆ ಇನ್ನು.
ರಾಯಕೋಟೆ ಮೆಸೇಜ್ ಹತ್ರ ಏನು ಅಂತ ಕಂಪನಿ
ಹಾಂ ಹಾಂ, ಮತ್ತೆ ಅದು ನೋಡ್ದಾ?
ಸ್ವಾಮಿ. ನಾನೇನು ಮಾಡ್ಬಿಟ್ರೆ ಕಾರ್ ತಗೊಂಡು ಹೊಗೆ ಬಿಟ್ಟೆ ಸೀದಾ ಒಳಕ್ಕ.
ಯಪ್ಪ. ಹಾಂ
ಅವನು ಏ ಬಯ್ಯ ಬಯ್ಯ ಸ್ಟಾಪ್ ಕರೋ ಸ್ಟಾಪ್ ಕರೋ ಅಂದ್ರೆ ಸ್ಟಾಪ್ ಮಾಡಲಿ ಏನು ಮಾಡಲ್ಲ, ಹೊಗೆ ಬಿಟ್ಟು 2 ಕಿಲೋಮೀಟರ್ ಒಳಗಡೆ.
ಹಾಂ,
ಆಮೇಲೆ ಓಡ್ ಬಂದ್ಬಿಟ್ಟು ಅಡ್ಡಕ್ಕೆ ವಾಪಸ್ ಕಳಿಸ್ಬಿಡೋದು ಅವನ್ನ.
ಅಯ್ಯೋ ಎಲ್ಲ ಕೊಡಕ್ಕಲ್ಲ ನೋಡ.
ನೋಡಿ.
ಅದು ಇದು, ಅದು ಈ ಕೋಳಿ, ಅದು ಕಡಕ್ನಾಥ ಅದು ಅಲ್ಲ.
ಅಲ್ಲ
ಏನ್ ಮಾಡಲ್ಲ.
ಏಯ್ ನೋಡಿ
ಆಯ್ತು ಹೋಗಯ್ಯ, ಆಯ್ತು ಹೋಗಿ ನೋಡಿ.
ಏನಮ್ಮ ಈ ಕೋಳಿಗಳು ಸಾಕಿದ್ದೀರಾ? ಕೋಳಿಗಳು ನೀವು ಸಾಕಿರೋದಾ?
ಹ್ಞೂ, ನೀವು duniya vijay ತಾನೆ?
ಹ್ಞೂ ಹ್ಞೂ ಹ್ಞೂನಮ್ಮ.
ನಮಸ್ತೆ.
ಏ ನಮಸ್ತೆ. ಎಷ್ಟು ಸಾಕಿದ್ದೀರಾ?
ಇದಾವೆ ಒಂದು 10-15.
ಏನಕ್ಕೆ ಸಾಕಿರೋದು ನೀವು ಕೋಳಿಗಳು?
ಎಣ್ಣ ತಿನ್ನಕ್ಕೆ.
ತಿನ್ನಕ್ಕೆ? ಹಾಂ ಸರಿ ಆಯಿತು. ಯಾವ ಊರವ್ರು ನೀವು?
ನಮ್ಮದು ಕೋಲಾರ ಡಿಸ್ಟಿಕ್ ಮಾಲೂರು.
ಮಾಲೂರು ಕಡೆಯವರಾ?
ಹಾಂ.
ಹಾಂ ಸರಿ ಸರಿ. ಒಳ್ಳೆ ಜಾಗ ಆಯ್ತು ನಿಮ್ಗೆ ಕೋಳಿ ಸಾಕೋಕ್ಕೆ.
ಹ್ಞೂ, ಹದ್ದು, ಹಾವು, ನಾಯಿ, ಅದ್ರ ಕಾಟ ತಡಿಯೋಕ್ಕಾಗಲ್ಲ.
ಹೌದು, ಹಾವು ಕಾಟ. ಹಾಂ ಹೌದು ಹೌದು ಹೌದು. ಹಾವುಗಳು ಬಂದ್ಬಿಡ್ತಾವ?
ಹ್ಞೂ, ಫಾರೆಸ್ಟ್ ಇದೆಯಲ್ಲ,
ಕಾಯಿಗಳೆಲ್ಲ ಕಿತ್ತಿರ್ತದೆ.
ಹಾಂ ಹ್ಞೂ, ಅದಕ್ಕೆ ಉಪ್ಪು ಹಾಕೊಂಡು ತಿನ್ಬೇಕು, ಉಪ್ಪುಕಲ್ಲು. ಅದನ್ನಮ್ಮ ಇದು ಉಪ್ಪುಕಲ್ಲು ಹಾಕೊಂಡು ತಿನ್ಬೇಕಲ್ಲ,
ಬಾಯಿ
ಬಸ್ಕೊಡ್ತದೆ.
ಉಪ್ಪು ಹಾಕಿದ್ರೆ ಹೆಲ್ತ್ ಎಲ್ಲ ಹೋಯ್ತು.
ಏ
ಹೀಗೆ ತಿನ್ಬೋದಾ?
ಹಾಂ, ಹಂಗೆ ತಿನ್ನೋದು.
ಸಣ್ಣ ಇಷ್ಟು
ನೆಗಡಿ ಗಿಗಡಿ ಆಗಲ್ಲ ತಾನೆ?
ದೇವ್ರು ಕೊಟ್ಟಿರೋದು ಇವೆಲ್ಲ ನ್ಯಾಚುರಲ್ಲು, ಇದೋಗಿ ಹೆಲ್ತ್ ಅಪ್ಸೆಟ್ ಮಾಡುತ್ತೆ.
ನಮ್ಮ ಸ್ವಾಮಿ.
ಆಯ್ತಮ್ಮ, ಸಂತೋಷ.
ಬೇಕಾ?
ಆಯುರ್ವೇದಿಕ್ ಡಾಕ್ಟರ್ ಅನ್ಸುತ್ತೆ.
ಯಾವುದು?
ನಾವೇ ಹಾಂ ಇಲ್ಲ
ಏ ಅಣ್ಣಾಗವು
ಮ್ಯಾಲ ಹಂಗಾಗ ಕಲ್ಲು ಗುರಿ ಇಕ್ಬೇಕಪ್ಪ, ಗುರಿ ಕೊಡಿಬೇಕನ್ನ.
ಹೆಂಗೆ ಕೀಳ್ತೀರಾ? ಇದಾಗದು ನೋಡಿ, ಇದು ಆಗದೆ ಅದು ಆಗದೆ ಅಪ್ಪ ತಲ್ಗೇರಿಗೆ ಇಕ್ಬಿಟ್ಟು ಯಾವ
ಕಡೆ ಅವ್ರವ್ರೆ ಇಲ್ಲ ಎತ್ತ ಜನ ಎತ್ತಿನ ಹತ್ತಿಕ್ಬೇಕು.
ಅಣ್ಣ ಈ ಕಡೆನೆ ಬಂದ್ಬಿಡಿ ಅಣ್ಣ ಎಲ್ಲ ಎಸಕ್ಕೆ. ಮತ್ತೆ ತಿರ್ಗಾ ಇಲ್ಲಿಂದ ಎಷ್ಟು ಬೇಕಾದ್ರೆ ಹೆಸರಿ
ಯಾರಪ್ಪ ಗುನ್ನೆಕರ?
ಯಾರು ಎಕ್ಕೋರ?
ಹಾ ಎಕ್ಕಕ್ಕಾಗಲ್ಲ, ಮರ ಗಟ್ಟಿದೆ.
ಹೊಡಿತೀರಾ ಬ್ರಾ?
ಇಲ್ಲಿ ಇಲ್ಲ ಈ ಕಡೆ ಯಾಕೆ ಬಂಬ್ರಿ?
ಇದಕ್ಕಾಕ್ಲಾ?
ಅಪ್ಪ ದೇವಸ್ಥಾನ ಮಾಡಕ್ ಹಾಕ್ಬಿಟ್ಟಿರೋ ದಪ್ಪು ಮೇಲೆ ಹಾಕಪ್ಪ.
ಅಲ್ಲಿ ಯಾರೋ ಇಬ್ರಿದ್ದಾರೆ.
ಹಿಂದಕ್ಕೆ ಬಿಟ್ಬಿಟ್ಟಿ ಆಮೇಲೆ.
ಬಿತ್ತು.
ಬಾ.
ವಾವ್, ಮಗ ಮಗ ದಪ್ಪದ ಕಲೆ.
ಅಯ್ಯ, ಹಂಗೆಲ್ಲ ಆಗದ.
ಇನ್ನೊಂದು ನೋಡಿದಿತ್ತಲ್ಲ ಅವನು ಕೀಳ್ತಾನೆ ಅದರ.
ಅಣ್ಣ, ಅದೇನು ಕಿತ್ಬೇಕನಿಲ್ಲ, ಅಳ್ಳಾಡ್ಸನ ಬಿದೋಗುತ್ತೆ. ಹಣ್ಣಾಗಿದ್ರೆ ಸುಮ್ಮನೆ ತುದಿಲಿರುತ್ತೆ ಅದು.
ಕರೆಕ್ಟ್, ಅದು ನಿಜ, ಅದು ನಿಜ. ಅಮ್ಮ ಅಲ್ಲಾಡ್ಸಪ್ಪ.
ಪಕ್ಕ ಪಕ್ಕ ತಲೆ ಮೇಲೆ ಆಮೇಲೆ.
ಹಣ್ಣಾಗಿದ್ರೆ ಬಿದೋಗುತ್ತ, ಅದಕ್ಕಷ್ಟೇ.
ಅಲ್ಲ
ಇದು ಬೇರೆ ಗಿಡ, ಇದು ಕುಂಟಿಗೆ ಹಣ್ಣು.
ಅದೇ ಆ ಕಪ್ಪು ಹಣ್ಣು ಬರೋದಲ್ಲ, ಅವನು ಬಳಿತಾನೆ ಹುಡುಕ್ತಾನೆ.
ಹಾಂ, ಅದೇ ಅದೇ.
ಅದು ಅದ್ರಾಗದ ಅಣ್ಣ.
ಹಾಂ, ಹಣ್ಣಿನ ಬರಲೇ ಅದು.
ಹಾಂ,
ಈ ಹಣ್ಣು ಎಲ್ಲೂ ಬರೇ ಇದೆ. ಹಾಗಪ್ಪ ಮುಳ್ಳಿಗೆ.
ಹಣ್ಣಿಲ್ಲಪ್ಪೋ.
ಇಲ್ಲ ಇಲ್ಲ, ಹಣ್ಣಿಲ್ಲ ಹಣ್ಣಿಲ್ಲ.
ಹಾಂ,
ಈ ಗಿಡನೇ ಏನು ಅದು ಹಣ್ಣುಗಳು ಇವೆಲ್ಲ ನಾಟಿ ಅಲ್ವಾ? ನಾಟಿ ಫುಡ್ಡು, ಇದು
ನಾಟಿ ನಾಟಿ ಒಣಗೋಗೋದು ನೋಡಿದ್ದು.
ಒಣಗ್ಬಿಟ್ಟವಣ್ಣ,
ನಾಟಿ ಫುಡ್ಡು ತಿಂದು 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 ಇಲ್ಲಿ ನಾವು ಹಳ್ಳಿನಲ್ಲಿ
ಹೌದು, ಹಾಂ,
ಒಣಗ್ಬಿಟ್ಟವ.
ನೀವು ಅಷ್ಟೇ ಚೆನ್ನಾಗಿದ್ವು ಅವೆಲ್ಲ.
ಇಲ್ಲ ಒಣಗ್ಬಿಟ್ಟವೆ.
ಹ್ಞೂ, ಇದು ಕುಲ್ಟಿಗೆ ಹಣ್ಣು. ಇನ್ನೊಂದು ಆಮೇಲೆ ಪುಲ್ಸೇರಿ ಹಣ್ಣು.
ಹಾಂ, ಇದು ಅಯ್ಯಪ್ಪ ಸ್ವಾಮಿ,
ಆ ಪುಲ್ಸೇರಿ ಹಣ್ಣು ಇಲ್ಲ ಇಲ್ಲಿ. ಅಯ್ಯಪ್ಪ ಕಾಯಿ. ಓ ಸ್ವಾಮಿ,
ಅದಲ್ಲ, ಅದು ಬೇರೆ.
ಒಂಥರ ಆಗೋಗ್ಬಿಡೋದು ಅದು.
ಏನಪ್ಪ ಅದು?
ಅಲ್ಲ ಅಲ್ಲ, ನೋಡಿದ್ದು.
ಅದಲ್ಲ, ಮುಳ್ಳುದಲ್ಲ ಪಾಪ ಅದು.
ಓ, ಅದು ಮುಳುಗಿದೆ. ಅದಲ್ಲ ಅದು.
ಹೌದಾ? ಆಯಿತು, ನೋಡ್ಬಿಟ್ಟು ಈಗಲೇ ಹೇಳ್ತೀನಿ. ಸ್ಕೂಲ್ ಹತ್ರ 10 ಪೈಸಾ ಕೊಟ್ಟರೆ
ಇನ್ನೂ ನೋಡಿಲ್ಲ, ಕೇಳು.
ಎಲ್ಲ ಹೊಡ್ಕೊಂಬಿಟ್ಟವಪ್ಪ.
ಇದನ್ನು ಒಂದು ಪೇಪರ್ ಸುತ್ತಬಿಟ್ಟು ಹಾಕ್ಬಿಟ್ಟು ಒಂಚೂರು ಉಪ್ಪು ಕೊಡೋರು. ಆ ಉಪ್ಪಿಗೆ ಇದನ್ನು ಗಿಲ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ರು. ಎಷ್ಟೋ ಕಡೆ ಗೊತ್ತಾಗ್ತಾ ಇರಲ್ಲ, ಒಂದೊಂದು ಹಣ್ಣಲ್ಲಿ ಸಣ್ಣ ಹುಳನೂ ಬಿದ್ದೋಗಿರೋದು. ಇದನ್ನು ನಾವು ಏನು ಎಲ್ಚೆ ಹಣ್ಣು ಅಂತೀವೇನಪ್ಪ?
ಎಲ್ಚಿ ಹಣ್ಣು.
ಎಲ್ಚೆ ಹಣ್ಣು, ಎಲ್ಚೆ ಹಣ್ಣು ಅಂತ ಕರಿತೀವಿ ಇದನ್ನು. ಇದು ಸಖತ್ತಾಗಿರುತ್ತೆ ತಿನ್ನೋಕೆ.
ಅದು ಹುಳನೇ ಇರಲಿ ಏನೇ ಇರಲಿ ತಿಂತಾ ಇರೋದೆ.
ತಿಂತಾ ಇರೋದೇ ಹಂಗೆ, ಕಣ್ಣುಗೊಳ್ಳೇದು ಅಂದ್ಬಿಡೋದು ಹುಳ ತಿನ್ಬಿಟ್ಟು.
ಇದು ಹತ್ತಿ ಹಣ್ಣು ತಿಂದ್ಬಿಟ್ಟು, ಹತ್ತಿ ಹಣ್ಣಲ್ಲಿ ಹುಳ ಇರ್ತದೆ,
ಹಾಂ,
ಹೌದು ಹೌದು ಹೌದು.
ಅದು ತಿಂತಾ ಇರೋದೆ, ಹುಳನೇ ಇರಲಿ ಏನೇ ಇರಲಿ.
ಆಮೇಲೆ ಓಕೆ ಕಣ.
ಬೆಳಕು ತೋರ್ಕ ಹೇಳ್ತೀನಿ ನಿಮಗೆ. ಅದೇ ಬುಡಿಮೆ ಹಣ್ಣು ಅದು. ಯಾವ ಮರ
ಈ ಅದು ಇವಾಗಿಲ್ಲ, ಅದು ಕಾಣ್ತಾ ಇಲ್ಲ ಇಲ್ಲ.
ಎಲ್ಲ ಸಿಗ್ತಾ ಇಲ್ಲ
ಅದು ಬಾದಾಮಿ ಬೀಜ ತಾನೇ ಒಳಗಿರೋದು ಅದು.
ಅದು.
ಬಾದಾಮಿ ಅಲ್ಲ ಅದು.
ಅಲ್ಲ, ಅದು ಅದನ್ನ ಹಂಗಂತಾರೆ ಅಷ್ಟೇ.
ಹಾಂ, ಜೀಡಿ ಹಣ್ಣು, ಜೀಡಿ ಹಣ್ಣು.
ಜೀಡಿ ಹಣ್ಣು ಅದು ಬೇರೆ,
ಹ್ಞೂ, ಆ ಜೀಡಿ ಹಣ್ಣು ತಿಂದ್ಬಿಟ್ರೆ ಏನಾರ ರಸ ಇದು ಸುರಿಸ್ಕೊಂಡ್ಬಿಟ್ರೆ ತುಟಿಯೆಲ್ಲ ಕಿತ್ತು ಹೋಗ್ಬಿಡೋದು ಹಂಗೆ, ನಿಂಗೆ ಕಿತ್ತು ಗಾಯ ಆಗೋಗ್ಬಿಡೋದಿಲ್ಲ ನಾನು.
ಅದು ಆಸಿಡು. ಜೀಡಿ ಮರ
ಹ್ಞೂ, ಅಯ್ಯೋ,
ಅದು ಸಿಗ್ತದೆ, ಜೀಡಿ ಹಣ್ಣು ಸಿಗ್ತದೆ, ಇದು ಸಿಗ್ತದೆ, ಇವು ಸಿಗ್ತದೆ.
ಎಲ್ಲವ ಜೀಡಿ ಹಣ್ಣು ಒಳಗದ?
ಅವೇ ಮರ, ಒಳಗೆ ಮರ. ಹ್ಞೂ,
ಈಗಿಲ್ಲ,
ಸೀಸನ್ ಇಲ್ಲ.
ನಾಲ್ಕೇ ಮರ ಇದೆ, ನಾಲ್ಕು ಮರ ಇದೆ.
ಹಾಂ, 4 ಮರ ಆಯ್ತು. ಆಯ್ತಾ, ಹೋಗ್ಬೇಕಲ್ಲ ಒಂದಿನ.
ಇನ್ನು 500 ಮರ ಇದ್ವು, ಎಲ್ಲ ಒಣ್ಕೊಂಡು.
ಈಗಿರಲ್ಲ ಅಣ್ಣ, ಬೇಸಿಗೆ.
ಹ್ಞೂ, ಬೆಳಿಗ್ಗೆ ಬಂದಿದ್ರೆ ಜೇನು ಕೀಳಿಸ್ಬೋದಾಗಿತ್ತು. ನೋಡೋಣ ಬಾ ನಾಳೆ.
ಹಾಂ.
ಹ್ಞೂ,
ನಾಳೆ ಹುಡ್ಕೋಣ, ಜೇನು ಹುಡ್ಕೋಣ ನಾಳೆ. ಹಾಂ, ಬಿಸಿಲು ಟೈಮ್ ಹುಡ್ಕೋಣ.
ಬಿಸಿಲು ಟೈಮಲ್ಲಿ ಹುಡ್ಕೋದು. ಅಣ್ಣ, ಮೊನ್ನೆ ಅಮಾವಾಸ್ಯೆ ನಾವು ಹೋಗಿದ್ವಿ.
ಅದಕ್ಕೇನು ಸಂಬಂಧ ಇಲ್ಲ.
ಅದಕ್ಕೆ ಸಮಲ್ಲ, ಅದು ಪೌರ್ಣಮಿಗೆ ಕುಡಿಯೋದಲ್ಲ.
ಹ್ಞೂ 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 ಅದು ಒಂದೊಂದು ಸಾರಿ ಎಲ್ಲನೂ ಎಬ್ಬಿಸ್ಕೊಂಡು ಆಚೆ ಹೊಟ್ಟತಾವಲ್ಲ ನಾವು, ಆದರೆ ಅಮಾವಾಸ್ಯೆ ಅನ್ಕೊತೀವಿ ಅಷ್ಟೇ.
ಹಾಂ ಹಾಂ ಹಾಂ
ನಾನು ಅಮಾವಾಸ್ಯೆ ದಿನ ಕಿತ್ತಿದ್ದೀನಿ ಇಷ್ಟೆಲ್ಲ ಜೇನು, ಇಷ್ಟು ತುಪ್ಪ, ಕರೆಕ್ಟಾಗಿ ಒಂದು ಅರ್ಧ ಲೀಟ್ರ್ ದಿನ ಮುಕ್ಕಾಲು ಲೀಟ್ರು.
ಹಾಂ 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 ಓಕೆ.
ನಾನು ಕೃಷ್ಣನು ಅಡ್ನು, ನಮ್ಮ ಅಣ್ಣ ಕಂಡಕ್ಟ್ರು, ಒಬ್ಬೊಬ್ಬರು ಈ ಎಷ್ಟು ತಿಂದಿದ್ದೀವಿ.
ಹಾಂ ಹಾಂ ಹಾಂ
ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕ ಬರಲ್ಲ. ನಾವು ಆ ದಿನ ಕಿಳಕ್ಕೆ ದಿನ ಒಂದು ಹುಳ ಮಾಡ್ಕೊಂಡು ಎದ್ಬಿಡ್ತಾವಲ್ಲ, ಆವಾಗ ಹೊಟ್ಟೆ.
ಹಾಂ, ನಾಳೆ ಕೀಳೋಣ ಜೇನ್ಗೆ ಹೋಗೋಣ ನಾಳೆ.
ನೋಡಿದ್ಯಾ ಮರೆ?
ಹುಡುಕ್ಬೇಕು.
ಅಲ್ಲ ಹುಡ್ಕೊಂಡು
ಇದ್ದಿದ್ರೆ ನಾವು ಒಂದಿನ 45 ಜನ
ನನಗೊಂದ್ಕಿರ ಆ ಕೆರೆ ಇದಕ್ಕೆ ಇರ್ತದೆ ಕಣೋ.
ಬೇಲಿ ಬೇಲಿ ಇದ್ರೆ ನೀರು ಬೇಲಿ
ಹಾಂ, ನೀರು ಬೇಲಿ ತೋಪುಗಳಿರ್ಬೇಕು. ಅಪ್ಪ, ಈ ಕಳ್ಳಿ ಗಿಡ ಕಾಣಲ್ಲ ಎಲ್ಲ ಇವಾಗ.
ನಮ್ಮ ಮನೆಯಿಂದ ಇದೆ.
ಹ್ಞೂ, ಕಳ್ಳಿ ಗಿಡನೇ ಇಲ್ಲ.
ಬಂದಿದೆ ಪಾಪಲ್ಲ ಎಲ್ಲ ಮಾಮೂಲಿ ಕಳ್ಳಿನೇ.
ಪಾಪಸ್ ಕಳ್ಳಿ ಅಲ್ಲ, ಮಾಮೂಲಿ ಕಳ್ಳಿನೇ ಇಲ್ಲ ಇವಾಗ.
ಮಾಮೂಲಿ ಕಳ್ಳಿ.
ಒಂದೇ ಒಂದು
ಇಲ್ವೇ ಇಲ್ಲ ಕಳ್ಳಿ ಗಿಡ.
ಕಿರಿ ಕಣ್ಣಿಗೆ ಬಿದ್ದೋಗ್ಬಿಟ್ರೆ ಹಾಲು ಇನ್ನು ಅಷ್ಟೇ ಕತೆ.
ಹಾಂ, ವಿಷ ಅದು.
ಸೀಮೆಣ್ಣೆ ಹಾಕೊಂಡು ತೊಳೆ ತನಕ ಹೋಗಲ್ಲ ಅದು.
ಈಗ ಸೀಮೆ ಎಣ್ಣೆದೇ ಹೋಗ್ಬಿಡ್ತಲ್ಲ, ಸೀಮೆ ಎಣ್ಣೆನೇ ಸಿಗ್ತಿಲ್ಲಲ್ಲ.
ನೀರೇ
ಸೀಮೆಣ್ಣೆ ಇಲ್ಲ ಅಪ್ಪ. ಅವಾಗ ಬೆಂಗಳೂರಲ್ಲಿ ರೇಷನ್ ಅಂಗಡಿಗೆ ಹೋಗಿ
ಕಳ್ಳಿ ಅಲ್ಲಿಗೆ ಔಷಧಿ.
ಹಾಂ
ಕೊಟ್ಬಿಡೋರು ನಮ್ಮ ಮನೇಲಿ. ಏನು ಬೆಳಿಗ್ಗೆ 6 ಗಂಟೆಗೆ ಶುರು ಮಾಡ್ಬಿಡೋರು. ಹೋಗಿ ಡಬ್ಬಗಳಿಟ್ಕೊಂಡು ಕಾಯ್ತಾ ಇರ್ತಾ ಇದ್ವಿ ಆ ಸೀಮೆಣ್ಣೆಗೆ. ಕಾಯ್ಕೊಂಡು 3 ರೂಪಾಯಿ ಏನೋ 1 ಲೀಟ್ರ್. ಅವಾಗ ನಮಗೆ ಬುದ್ಧಿ ಇತ್ತು, 1.5 3 ರೂಪಾಯಿ ಇತ್ತು ಆವಾಗ. 3 ಲೀಟ್ರ್ 4 ಲೀಟ್ರ್ ಸೀಮೆಣ್ಣೆ ಎತ್ಕೊಂಡು ಏನು ಒಬ್ರಿಗೊಬ್ರು ಟಿನ್ಗೊಬ್ಬ ಜೋಡಿಸ್ಬಿಡೋರು. ಆ ಟಿನ್ ಎತ್ಕೊಂಡು ಬಂದು ಮನೇಲಿ ಇರ್ತಿದ್ವಿ. ಆ ಒಂದು ಚಿಕ್ಕದು ಸೀಮೆಣ್ಣೆ ಸ್ಟವ್ ಇರೋದು, ಆ ಸ್ಟವ್ಗೆ ಉಯ್ಕೊಂಡು ಅದೆಲ್ಲ ಅಡುಗೆ ಮಾಡ್ಕೊಂಡೆಲ್ಲ ತಿಂದಿದ್ದೀವಿ ನಾವು.
ಬರೇ ಅದಕ್ಕೆ
ನಾವೇ ಒಂದು 6 ಗಂಟೆಗೆ, ಬೆಳಿಗ್ಗೆ 6 ಗಂಟೆಗೆ ಕಳಿಸ್ಬಿಡೋರು ನಮಗೆ.
ಹಂಗೆ ಗಾಡಿ ಬಾ
ಅಪ್ಪಾ ಒಳ್ಳೇದಿದ್ದೇ ಟೈಮು. ನಮ್ಮಪ್ಪ ಬೇರೆ ಬೈತಾರೆ ಬಾಯಿಗೆ ಬಂದಂಗೆ ಅಪ್ಪ ಅಂತ ಕಣ್ಣೆಲ್ಲ ಉಜ್ಕೊಂಡು ಹಂಗೇ ಹೋಗ್ತಾ ಇದ್ವಿ ತಲೆ ಕೆರ್ಕೊಂಡು ಹೋಗಿ ಅಲ್ಲಿ ಡಬ್ಬ ಇಟ್ಕೊಂಡು ಕಾದ್ರೆ ಅವರೊಂದು 8:30 ಹೊತ್ತಿಗೆ ಬರೋರು. ಒಂದು ಎತ್ತಿನ ಗಾಡೀಲಿ 2 ಡ್ರಮ್ ಹಾಕ್ಕೊಂಬರೋರು, ಒಂದೊಂದ್ಸರಿ ಕೈ ಗಾಡೀಲಿ ತಳ್ಕೊಂಬರೋರು ಡ್ರಮ್ ಹಾಕ್ಬಿಟ್ಟು. ಅದ್ರಲ್ಲಿ ಇಟ್ಬಿಟ್ಟು ಸೀಮೆಣ್ಣೆ ತೊಗೊಂಬರ್ತಿದ್ವಿ. ಅದೆಲ್ಲ ಹೋಯ್ತು ಗುರು ಇವತ್ತು. ಅದೆಲ್ಲ ಗ್ಯಾಸ್, ಸೋಲಾರ್.
ಬಾಬಾ.
ಬೆಂಗಳೂರಲ್ಲಿದ್ದಾಗ್ಲೂ ನಮ್ಮ ಮನೇಲಿ ಸೌದೆ ಒಲೆ, ಒಂದು ಮಣ ಸೌದೆ ತಂದ್ಬಿಡೋಗು ಅನ್ನೋರು. ಹೋಗಿ ಒಡೆಸಿ ಇಟ್ಕೊಂಡಿದ್ರೆ ಒಂದು ಮಣ ನಾವು ಎತ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ನಮ್ಮ ಅಪ್ಪ ಬಂದು ಡಿವೈಡ್ ಮಾಡಿ ಡಿವೈಡ್ ಮಾಡಿ 2-3 ಸರಿ ಎತ್ಕೊಂಬ ಅನ್ನೋರು. ಅದೆಲ್ಲ ಮಾಡಿದ್ವಿ ನಾನು, ನಮ್ಮ ಅಕ್ಕದಿರು. ಅಲ್ಲೇ ನಮ್ಮ ಮನೆ ಮೂಲೆಯಲ್ಲೇ ಇತ್ತು ಸೌದೆ ಡಿಪೋ. ಸೌದೆ ತಂದು ಹಾಕಿ ಒಲೆ ಉರ್ಸ್ಕೊತಾ ಇದ್ವಿ. ಅಲ್ಲಿ ಮಾತಾಡಿ ನಾನು ಇಂಗ್ಲೀಷ್ ಅವನಾಗಿ ನೀವು ಇಂಗ್ಲೀಷಲ್ಲಿ.
ಭೀಮಾ ತುಂಬಾ ಸಕ್ಸಸ್ ಆಗಲಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್. ಇರೋ ಹಳೆ ರೆಕಾರ್ಡ್ಸ್ ಎಲ್ಲ ಮುರಿಬೇಕು.
ಆಯ್ತಪ್ಪ, ಆಯ್ತಮ್ಮ,
ಖಂಡಿತ ಖಂಡಿತವಾಗ್ಲೂ ನಾವು ಫ್ಯಾಮಿಲಿ ಸಮೇತ ಥಿಯೇಟ್ರಿಗೆ ಬಂದು ನೋಡ್ತೀವಿ ಸರ್.
ಆಯ್ತಪ್ಪ. ಎಲ್ಲಿರೋದು ನೀವು?
ಸರ್, ಇಲ್ಲೇ ಮನೆ, ಇಲ್ಲೂ ಬಿಲ್ಡಿಂಗ್ ಸರ್.
ಓ, ಏನು ಮಾಡ್ಕೊಂಡಿದ್ದೀರಾ?
ನಾವು ಫಾರ್ಮಾ ಕಂಪ್ನಿಲಿ HR ಡಿಪಾರ್ಟ್ಮೆಂಟಲ್ಲಿ.
ಓ, nice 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 nice. ಒಳ್ಳೇದು ಒಳ್ಳೇದು, ಒಳ್ಳೇದಾಗಲಿ.
ಹಾಂ ಸರ್, ಹೈಕಲ್ ಕಂಪ್ನಿ.
ಯಾವ ಫಾರ್ಮಾ ಇದಾ? ಅಚ್ಚಾ ಅಚ್ಚಾ, ಓಕೆ, ನೈಸ್ ನೈಸ್, ವೆರಿ ನೈಸ್.
ಹೈಕಲ್ ಸರ್. ಹೌದು
ಯಾವ್ರನವರು ಬೇಸಿಕಲಿ ನೀವು?
ಸರ್, ಮಾಲೂರು ನಮ್ಮದು.
ಓ, ನಿಮ್ಮ ತಾಯಿ ಸಿಕ್ಕಿದ್ರಲ್ಲಿ ಕೋಳಿ ತುಂಬ ಸಾಕಿದ್ರೆ, ನಂಗೊಂದು ಕೊಡ್ರಿ ನಾಟಿ ಕೋಳಿ.
ಹೌದು ಹೌದು,
ಅದು
ಖಂಡಿತ ಸರ್, ಗ್ಯಾರಂಟಿ. ಬೆಳಗ್ಗೆ ನೀವು ಇರ್ತೀರ, ನಾನು ಗ್ಯಾರಂಟಿ ತೊಗೊಂಬರ್ತೀನಿ ಸರ್.
ನನಗೇನು ಗೊತ್ತಾ, ನಾಟಿ ಕೋಳಿ ಈಗ ಈಗ ಬೇಡ, ಬೇರೆ ಮಾಡ್ತಾ ಇದ್ದಾರೆ.
ಹಾಂ ಸರ್, ಇಲ್ಲಾಂದರೆ ನಾನು ಈಗಲೇ ತರಲ್ಲ ಸರ್. ಓಕೆ
ನಾನು ಅದು ಬಟ್ ಅದಕ್ಕೆ ದುಡ್ಡು ತಗೋಬೇಕು ನೀವು ಪ್ಲೀಸ್.
ಎಸ್ ಸರ್, ನಿಮ್ಮ ಹತ್ರ ಏನು ಸರ್?
ಬೇಡ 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 ನನಗೆ. ಆಮೇಲೆ ಇವಾಗ ನೀವು ಓಕೆ, ಈ ಮನೇಲಿ ಪಾಪ ಹೆಂಗಸರು ಸಾಕೊಂಡಿದ್ದ ಅವ್ನ ಮಕ ಮುಚ್ಚ ಫ್ರೀಯಾಗಿ ಕೊಟ್ಬಿಟ್ಟಲ್ಲಪ್ಪ ಅವನಿಗೆ.
ಏನು ತೊಂದರೆ ಇಲ್ಲ ಸರ್. ಅಯ್ಯೋ ಸರ್, ನಮ್ಮಮ್ಮನೇ ಹೇಳ್ತಾ ಇದ್ರು.
ಅದಕ್ಕೊಂದು 1000 ಕೊಟ್ಟಿರೋರಲ್ಲೋ. ಹಿಂಗೆ ಬಂದು ಹಿಂಗೆ ಹೋದ ಅಂತ ಒಂದು ಕೋಳಿ ಕೊಟ್ಟೆ ಅನ್ನೋದು ಬೇಡ, ಅದಕ್ಕೆ ಪೇ ಮಾಡ್ತೀನಿ.
ಹಾಗೆಲ್ಲ ಏನಿಲ್ಲ ಸರ್.
ನನಗೇನು ಇಷ್ಟ ಅಂದರೆ ನಾಟಿ ಕೋಳಿ ಕುಯ್ದು ನೆಲ್ಲೂರಲ್ಲಿ ಸುಟ್ಬಿಟ್ಟು ಈ ರುಬ್ಬುಂಡಲ್ಲಿ ಮಸಾಲೆ ಆಡಿಸಿ ಸೌದೆ ಒಲೆಯಲ್ಲಿ ಮಾಡ್ಕೊಂಡು ಮಡಕೆಲಿ ತಿನ್ನಬೇಕು.
ಹಾಂ ಸರ್. ಹೌದು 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 ಸರ್. ಹೌದು,
ಅದು ರುಚಿ ಅಂದರೆ ನಿಮಗೆ.
ಖಂಡಿತ.
ನೋಡಿದೆ, ಸಖತ್ತಾಗಿ ಸಾಕಿದ್ದಾರೆ.
ಹಾಂ, ಹೌದು
ನಿಮ್ಮ ಮದರ ಒಳ್ಳೇದಾಯ್ತು ಒಳ್ಳೇದಾಯ್ತು.
ಹೌದು ಸರ್, ನಮ್ಮ ತಾಯಿಯವರು.
ನಿಮ್ಮ ತಾಯಿಯವರು ಪಾಪ ಹೇಳಿದ್ರು.
ಹ್ಞೂ, ಹೌದು ಸರ್. ಸುತ್ತಮುತ್ತ ಗಿಡಗಳು ಹಾಕಿರೋದೆಲ್ಲ ನಾವೇ ಸರ್.
ಚೆನ್ನಾಗಿದೆ ಅವ್ರೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ ಸರ್,
ನಂಗೊಂದು ಕೋಳಿ ಕೊಡಿಸಿ, ಚೆನ್ನಾಗಿರೋ ಕೋಳಿ ಕೊಡಿಸಿ.
ಖಂಡಿತ ಸರ್, ಖಂಡಿತ ಮಿಸ್ ಮಾಡೋದಿಲ್ಲ,
ನಾನು ಅದನ್ನು ರೆಡಿ ಮಾಡಿಕೊಂಡು ಅದು ನನಗೆ ಭಾರೀ ಅದೇನೋ ನಾಟಿ ಕೋಳಿ ಮುದ್ದೆ ಸಾರು ಅಂದ್ಬಿಟ್ರೆ ಇನ್ನೇನು ತಿನ್ನಲ್ಲ ನಮಗೆ.
ಖಂಡಿತ. ಹೌದು. ಹಾಂ,
ನನಗೆ ಯಾವಾಗಲೂ ಕೇಳ್ತಾರಲ್ಲ ಫ್ರೆಂಡ್ಸ್, ನೀನು ಎಂಥ ನನ್ನ ಮಗನು ಸ್ವೀಟ್ ತಿನ್ನಲ್ಲ, ಆಮೇಲೆ ಈ ಅದು ಈ ಪಿಜ್ಜಾ ಗೀಝಾ ನಾವಂತೇನು ತಿನ್ನಲ್ಲ.
ಹೌದಾ? ಹೌದು ಹೌದು ಹೌದು
ಅದೇ ನಮ್ಗೆ ಅದು ಆಗಿ ಬರಲ್ವಲ್ಲ.
ಹೌದು
ತುಂಬ ಫೇವ್ರೇಟ್ ಏನು ಅಂದರೆ ಎಲ್ಲಿದ್ದರೂ ನಾಟಿ ಕೋಳಿ ಹುಡುಕ್ತೀನಿ.
ಹೌದು
ಈ ಬಾಯ್ಲರ್ ಕೋಳಿ ತಿನ್ನೋಣ ಅಂದರೆ ರಬ್ಬರ್ ಬೊಂಬೆ ತಿಂದಂಗೆ ಇರ್ತದೆ ಅದು.
ಹೌದು ಸರ್, ಖಂಡಿತ. ಅದೆಲ್ಲ ಮೆಡಿಸಿನ್ ಹಾಕಿ ಬೆಳೆದಿರ್ತಾರೆ ಅದೆಲ್ಲ.
ಅಲ್ಲಲ್ಲ, ಮೆಡಿಸನ್ ಹಾಕಿ ಬೆಳೆಯೋದು ಅದು ಬೇರೆ, ಅದು ತಿಂದರೆ ಆ ಮಜಾ ಇರೋಲ್ಲ.
ಹಾಂ, ಹೌದು.
ಈ ನಾಟಿ ಕೋಳಿ ಆದರೆ ಅದ್ರ ಮಜಾನೇ ಬೇರೆ. ಅದು ತಿಂತೀಯಾ? ಬೇಡ. ಒಂಚೂರು ಏನೋ ಕಾಫಿ ಕುಡಿತೀಯಾ? ಕುಡಿತೀಯಾ ಕಾಫಿ? ನೋಡಪ್ಪ ಕಾಫಿ ಕುಡಿತಾರಂತ.
ಅಮ್ಮ,
ಬಾ ಬೆಂಗ್ಳೂರ್ಗೆ ಹೋಗೋಣ.
ಅಪ್ಪ, ನೀನು ಕುಡಿತೀನ ಕಾಫಿ?
ಹ್ಞೂ.
ಅಳ್ತಾವಳ?
ಹ್ಞೂ ಅಳ್ತಾಳೆ ಅಳ್ತಾಳೆ.
ನೀನು ನೋಡ್ಬಿಟ್ಟು ಹೇಳದ್ಮೇಲೆ ನೋಡ್ಬಿಟ್ಟು.
ಹಾಂ ಅಳ್ತಾಳೆ. ಬೆಂಗ್ಳೂರ್ಗೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಬಾ. ಕೊಡ್ರಿ ಇಲ್ಲ ಕಾಫಿ ಕುಡೀರಿ ಸ್ವಲ್ಪ ದೊಡ್ಡಮ್ಮ.
ಇಂದಮ್ಮ.
ಹಲೋ, ಯಾಕಮ್ಮ?
ಬಾಳೆಹಣ್ಣು ಇದೆಲ್ಲ ಎತ್ತು ಬಿಸಾಕ್ಬಿಡ್ತಾರೆ ಕಸ. ಮಾಮೂಲಿ ಗಂಜಿ ಗಿಂಜಿ ಏನಾರ ಮಾಡಿದ್ರೆ ಗಂಜಿ ಕೊಟ್ಟರೆ ಅಷ್ಟೇ ಅಷ್ಟೇ ಸಾಕತ್ತೆ, ಇನ್ನೇನು ಬೇಡ, ಬೇರೆ ಏನು ಕೊಟ್ಬಿಡಿ.
ಗಂಜಿ, ರವೆ ಗಂಜಿ ಕೊಡ್ತೀವಿ. ಹ್ಞೂ,
ನಾವು ಅಮ್ಮನ ಸೇಮ್ ಪ್ರಾಬ್ಲಮ್, ಬಟ್ ಅವ್ರು ಸ್ವಲ್ಪ ಅರ್ಲಿ ಹೋದ್ರಲ್ಲ, ಆಯಮ್ಮ 22 ದಿವಸ ನರಳು.
ಹೌದು.
ನಮ್ಮಿದ್ರೆ ಬಾಲೆ ಜೋಡಿ.
ಚೆನ್ನಾಗಿ ಮಾತಾಡೋರು ಅವರು.
ಓ, ಚೆನ್ನಾಗಿ ಮಾತಾಡೋರು.
ಹೌದೌದೌದೌದು ಹೌದೌದು
ಮೊನ್ನೆ ಗಂಟ ಚೆನ್ನಾಗಿ ಮಾತಾಡೋಳು.
ಒಂದು ವಾರದಿಂದ ಈಚೆ ಮಲ್ಕೊಂಡಿದ್ದು.
ಹೌದೌದು.
ಅದಕ್ಕೆ ಮುಂಚೆ ಬಾಕ್ಲಾಗೆಲ್ಲ ಕೂತ್
ಅಯ್ಯಯ್ಯೋ.
ಕುತ್ಕೊಂಡು ಓಡಾಡ್ಕೊಂಡಾಗ ಈಗ ಇದು ಮಾಡೋಳು.
ತಿನ್ಕೊಂಡಿರೋಳು, ಮನೆಯೆಲ್ಲ ಓಡಾಡ್ಕೊಂಡಿರೋಳು.
ಹಾಂ
ಒಂದು ವಾರದಿಂದ ಈಚೆ ಪಾಪ.
ಇಲ್ಲಿ ಕುಂತಿರೋರು ನಾವು ಈ ಕಡೆ ತೋಟದ ಕಡೆ ಹೋದ್ರೆ ಸಾಕು,
ಹಾಂ
ಮಾತಾಡ್ಸೋಳು ಮುನಪ್ಪನ.
ಕೂಕ್ಕೊಳೋದು. ಹ್ಞೂ
ಹಾಂ ಹಾಂ.
ಎಲ್ಲರನ್ನೂ ಮಾತಾಡ್ತಾ ಇರೋಳು ದಾರಿಗ.
ಹ್ಞೂ.
ಇನ್ನೇನು ದೊಡ್ಡಮ್ಮ ಸಮಾಚಾರ? ಏನಿಲ್ಲ ಅಂತೆ.
ನೋಡಮ್ಮ, ಬರ್ತೀನಿ, ಆಮೇಲೆ ಬರ್ತೀನಿ. ಆಯ್ತು, ಒಳ್ಳೇದು. ಸಿಗ್ತೀನಿ ತಿರ್ಗಾ ಬರ್ತೀನಿ ನಿಮಗೆ. ಹ್ಞೂ, ಆರಾಮಾಗಿರ್ರಿ. ಹಾಂ, ಎಲ್ಲ ಸರೋತದೆ.
ಕೊಡಲ್ಲಿ ಖುಷಿ.
ಹಾಂ, ಆಯ್ತು, ಬರ್ತೀನಿ. ಆಯ್ತು, ಚೆನ್ನಾಗಿದೆ ನಮ್ಮ.
ಚೆನ್ನಾಗಿದೀವಪ್ಪ.
ಏನು ನಿಮ್ಮ ಮನೆಗೆ ನಿನ್ನ ಬದಲಾಯಿಸಿಲ್ಲ?
ಮನೆ ಅಲ್ಲ ಐತಲ್ಲ ನೋಡಿ.
ಹಾಂ ಹಾಂ,
ರುದ್ರಪ್ಪನ ಯಾವುದೋ ಮನೆ ಬೈದ್ಬಿಟ್ಟಿದೆ ಕತ್ತೆ ನನ್ನ ಬಟ್ಟೆ ಅಂತ.
ಏನಂತ? ಸರಿ.
ಆದರೆ ನಾಗಮ್ಮ ಅಜ್ಜಿ, ನಾಗಮ್ಮ ಗೊತ್ತಲ್ಲ, ನಾಗಮ್ಮ ಮಜ್ಜಿಗೆ ಅಂತ ಅಂತಂದೆ.
ಹಾಂ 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 ಹಾಂ
ನಡಿ ಒಳಗೆ ಹಂಗನ್ನೋದನ್ನ ಮತ್ತೆ ಸಿದ್ದಪ್ಪನ ಕತೆ ಮುಂದೆ ಎತ್ಕೊಳ್ಳೋ ಸುರ್ಕತಿ ಅಂತಂದ.
ಹಾಂ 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 ಎತ್ಕೊಳ್ಳೋ ಸೂರ್ಕತ್ತಿ.
ಹ್ಞೂ, ಅಪ್ಪನ ಎತ್ಕೊಳ್ಳೋ ಸುರ್ಕತಿ ಅಂತ ಹೋಗಿಲ್ಲ ಕಣಕ್ಕ, ಓಡ್ ಬಂದ್ಬಿಟ್ಟೆ.
ಹಾಂ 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 ಹಾಂ.
ನಗೇನು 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 ಏನು ಹಿರಿಯರು ದೊಡ್ಡವ್ರದ್ದು ನಿಮ್ಮ ಮನೆ.
ಹ್ಞೂ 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 ದೊಡ್ಡವರು.
ಹ್ಞೂ, ನಮ್ಮ ಅತ್ತೆ ಕಾಲದ್ದು.
ಹ್ಞೂ ನಮ್ಮ ಎಷ್ಟು ವರ್ಷ ಆಗದಮ್ಮ ಈ ಮನೆಕ?
ಅಯ್ಯ, ಅದೆಷ್ಟು ವರ್ಷ ನನಗೆ ಗೊತ್ತಿಲ್ಲ.
ಏನೊಂದು ನನಗೆ 50 ಆಯ್ತು ಅಂದ್ರೆ ಇದೊಂದು 20, ಒಂದು ಇದಕ್ಕೊಂದು 100 ಆಗದ ಅಲ್ಲಮ್ಮ, ಒಂದು 70-80 ವರ್ಷ ಆಗಿಲ್ಲ ಈ ಮನೆಕ?
ಅಯ್ಯ, ಜನ ಜಾಸ್ತಿ ಆಗೋದು ಹೇಳಪ್ಪ. ಆಗ ಇನ್ನೂ ಜಾಸ್ತಿನೇ ಆಗದೆ.
ಅಲ್ಲ, 70-80 ಆಗೋದಿದು.
ಹ್ಞೂ ಹ್ಞೂ, ಅಲ್ಲೇ ಇರ್ತೀನಿ.
ಹ್ಞೂ ಹ್ಞೂ ಹಾಂ, ಆ ರೂಢಿ ಅದು ಬಿಡಲ್ಲ, ಅದು ಜೀವ ಎಳಿತಾ ಇರ್ತದೆ.
ಸುಮ್ಮನೆ ಇಲ್ಲಿ ಇದ್ದಿದ್ದು ರೂಢಿ ಇಲ್ಲಿ ಇರ್ತೀನಿ. ಅತ್ತೆ ಸಂಪಾದನೆ ಮಾಡ್ರಿ ಮನೆ ಹಿರಿಯರು. ನಮ್ಮ ಬೆಂಗಳೂರು ರಾಜೇನು ಮಾದಮ್ಮನ ಮಗನ, ಮಾದಮ್ಮಗ ನಾಗಮ್ಮ ಬಲೆ ದೋಸ್ತು.
ಹ್ಞೂ ಗೊತ್ತು. ಹೌದೌದೌದು. ಆಯ್ತು ಬಿಡಮ್ಮ, ಆರಾಮಾಗಿದೆಯಾ?
ಹ್ಞೂ, ಆರಾಮಾಗಿದ್ದೀನಿ.
ಎಷ್ಟಾಯ್ತಮ್ಮ ವಯಸ್ಸು
ಅಯ್ಯೋ, ಶಾನೆ ಆಗೋದು ಹೇಳಪ್ಪ,
ಅಂದಾಜು?
ಒಂದು 88.
ಹೌದಾ?
ಹ್ಞೂ, ನಾನು ಶಾನೆ ದಿನ ಆಗೋದು ಹೇಳಪ್ಪ.
ಅಬ್ಬಾ, ವೆರಿ ಗುಡ್. ನೀನು ಅಪ್ಪನ ದೊಡ್ಡವಳ ನೀನು? ನಮ್ಮ ಅಪ್ಪನ ದೊಡ್ಡವಳ ನೀನು?
ಹ್ಞೂ, ದೊಡ್ಡವರೇ.
ಆಗ ನಮ್ಮ ಅಪ್ಪನಿಗೆ ಒಂದು 77 78 ಆಗಿತ್ತು. ಹಂಗಾರೆ ಒಂದು 80 ಮುಟ್ಟಿದಂಗಿದ್ಯಾ ನೀನು? ಎಷ್ಟೋ ವರ್ಷಗಳಾಗೋಯ್ತು ನಿಮ್ಮ ಮನೆ ಒಳಗೆ ಬಂದು ನಾನು.
ಇದು ನೋಡಿ ಇತ್ನೆ.
ಅಷ್ಟೇ ಮನೇಲಿ ನಮ್ಮ ಅಣ್ಣ ಎಲ್ಲರೂ ಆಗಿದ್ದು. ನಮ್ಮ ಅಣ್ಣ ಆಮೇಲೆ ಇದು ತೊಗೊಂಡಿದ್ದು. ಇದು ಹೊಡೆದಾಕಿದಾರಲ್ಲ, ಇದು ನಮ್ಮ ಅಣ್ಣನ ಭಾಗ ಇದು.
ಹಸುಗೆ ಸಪ್ರೇಟ್ ಕೊನೆನಾ?
ದೇವತೆಗೆ ನಮಸ್ಕಾರ.
ಜವಳಕ.
ಇವರು ಬಂದ್ರತ್ಗೆ ಕುತ್ಕೊಳ್ರಿ ಇಲ್ಲಿ.
ನೀನು ಕೂತ್ಕೋತೀನಿ, ನೀನು ತಿನ್ನು ಒಂಚೂರು.
ನೀವು ಕುತ್ಕೊಳ್ರಿ, ನಾನು ತಿಂತೀನಿ. ನಾನೊಂದು ಅರ್ಧ ತಿಂತೀನಿ ರೀ, ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ. ಕುತ್ಕೊಳ್ರದ್ಗೆ.
ರಾತ್ರಿ ನೀನು ವೆಜಿಟೇಬಲ್ ಕೇಳಿದೆ, ನಂಗೆ ಬೇಜಾರಾಗೋಯ್ತು.
ಹಾಂ.
ನಾನು ಒನ್ ಟೈಮ್ ವೆಜಿಟೇಬಲ್ ತಿನ್ನೋದು, ಬೇರೆ ಊಟನೇ ತಿನ್ನಲ್ಲ.
ಒಂದೊತ್ತು ಮಾಡೇ ಮಾಡ್ತೀನಪ್ಪ.
ಹಾಂ, ನಮ್ಮ ಅತ್ತಿಗೆ ಅವರು ಮೈಸೂರವರು, ತುಂಬ ಚೆನ್ನಾಗಿ ಹಾಡು ಹೇಳಿ.
ಹ್ಞೂ. ಆಡ.
ಹಾಡು ಹೇಳ.
ನೀನು ಮೋಹಿತ್ನಾಗ ಇರ್ಬೇಕಾಗಿದ್ದಾಗ ನಮ್ಮ ಮನೆಗೆ ಬರ್ತಿದ್ದೆ.
ಹ್ಞೂ
ನಾನು ನಿನಗೆ ಮತ್ತು ಮೋಟಪ್ಪವ್ರಿಗೆ ಆ ರೂಮ್ ಬಿಟ್ಬಿಡ್ತಿದ್ದೆ.
ಹ್ಞೂ ಹೌದೌದು.
ನೀನು ನಾಟಕ ಕಲಿಯಕ್ಕೆ ಬರ್ತಿದ್ದೆ ನೋಡು.
ಹ್ಞೂ ಹ್ಞೂ ಹಾಂ ಹ್ಞೂ
ನಾವೆಲ್ಲ ಹಾಲಲ್ಲಿ ಮಣಿಕೊಳ್ಳೋದು, ನೀನು ಎದ್ದೇಳ್ತಿರಲ್ಲ ಎಷ್ಟೊತ್ತಾದ್ರೂ. ನಮ್ಮ ಮನೇಲಿ ಯಾರು ಮಣಿಕೊಳ್ಳಿ ಬಿಡೆ ಅಂದ್ಬಿಡೋದು.
ಹ್ಞೂ ಹ್ಞೂ
ನೀನು ಅಷ್ಟೊತ್ತಿಗೆ ಅದು ಯಾವಾಗ ಎದ್ದೇಳ್ತಿದ್ದೋ ಏನೋ, ಒಂದು ಗ್ಲಾಸ್ ಬಿಸಿನೀರು, ಒಂದು ಕಾಫಿ ಕೊಡುವೆ.
ಹ್ಞೂ
ಆಮೇಲೆ ಅದೇ ನಾಷ್ಟ ಒಂದೇ ಸರಿ ಊಟ ಬೇಕಾದ್ರೂ ಮಾಡ್ತಿದ್ದೆ ನೀನು, ಹಂಗೇನಿಲ್ಲ, ಅದೇ ಬೇಕು ಇದೇ ಬೇಕು ಇಲ್ಲ ಅವತ್ತೂ.
ನಾ ಅದೇ ನಮ್ಮ ಅತ್ತಿಗೆ ಹೇಳಿದೆ, ಇದು ಮೈಸೂರಿಂದ ತಂದಿರೋದು ಹೆಣ್ಣು, ಒಳ್ಳೆ ಹಾಡುಗಾರಿಕೆ, ಒಳ್ಳೆ ಹಾಡುಗಳು ಹೇಳ್ತಾರೆ ಕೇಳಿದ್ರೆ.
ಹೌದಪ್ಪ. ಹ್ಞೂ, ಅದು ಚೆನ್ನಾಗಿ ಮಾಡ್ತಾರೆ. ಅವಾಗ ಅವರು ಯಾವಾಗ ಹಾಡು ಹೇಳ್ತಾರೆ ಅಂದರೆ, ಬಟ್ಟೆ ಒಗೆಯುವಾಗ,
ಹಾಂ ಹಾಂ
ಸುಮ್ಮನೆ ಕೂತ್ಕೋ.
ಹಾಂ
ಅಡುಗೆ ಮಾಡುವಾಗ, ಪಾತ್ರೆ ಗೀತ್ರೆ ತೊಳೆಯುವಾಗ ಹಿಂಗೆ
ಹಾಂ
ಅವೆಲ್ಲ ಸುಳ್ಳು.
ಹೇಳ್ಕೊತಾ ಇರ್ತಾರೆ.
ಹಾಂ
ಆದರೆ ನನ್ನ ನಾಟಕಕ್ಕೆ ಸೇರಬೇಡ ಅಂತಾರೆ.
ಹಾಂ ಅದೇ ಅದೇ.
ಇವ್ರು ಯಾಕೆ ಹಾಡು ಹೇಳ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ನಿಮಗೆ ಇನ್ನು ನಮಗೆ ನಮ್ಮೂರಲ್ಲಿ ಯಾವಾಗಲೂ ನಾಟಕಕ್ಕೆ ಸೇರ್ತೀವಿ ಅಂದರೆ ಹೆಣ್ಮಕ್ಳಿಗಾಗಲ್ಲ.
ಹಾಂ
ಬಂದಿರಲ್ಲ
ನಾನು ನಮ್ಮ ಅಣ್ಣಗೆ ಕೃಷ್ಣನ್ ಮಾಡ್ಸೋಣ ಅಂತ,
ನಿರ್ಮಲ ಗ್ಯಾಸ್ ಕಮ್ಮಿ ಮಾಡುವ ಸಿರ್ದಾನೆ ಹೊಡೆದಿತ್ತು.
ನಮ್ಮ ಅದಕ್ಕೆ ಕೃಷ್ಣನ್ ಮಾಡಿಸ್ಬೇಡ, ಹೆಣ್ಮಕ್ಳ ಜೊತೆ
ಹಾಂ
ನೀನು ಏನೇನು ಮಾಡ್ತಿದ್ಯೋ ಕಾಣೆ, ನಾವಿರೋ ಈ ಯಾಸಕ್ಕೆ ಅಲ್ಲ,
ಆಡಬೇಕು ಅವರು. ಏ ಒಳ್ಳೆ ಚೆನ್ನಾಗಾಯ್ತಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು.
ಲೋ, ಮೇಕಪ್ ಮಾಡಿಸ್ಬಿಟ್ಟು
ನಂಬಕ್ಕಾಗಲ್ಲ ನಿನ್ನ.
ಹಾಂ, ಇಲ್ಲ ಇದೇನಿದು, ಸುಮ್ಮನೆ ಮಾತಾಡೋಕ್ಕಷ್ಟೇ ಇದು.
ಮಾಡಿಸು, ಹಂಗೆ ಮಾಡೋಕ್ಕಾಗತ್ತೆ. ಹ್ಞೂ,
ಹಾಂ, ನೀನು ನಂಬಕ್ಕಾಗಲ್ಲ.
ಹ್ಞೂ, ಏನಿಲ್ಲ, ಅದು ನಮ್ಗೆ ಅದೇ ಇವಾಗ ಇನ್ನೊಂದು ಸತಿ ಕೃಷ್ಣನ್ ಮಾಡಿಸ್ಬಿಡೋಣ, ಪರವಾಗಿಲ್ಲ ಅಷ್ಟೇ.
ಹಾಂ, ಅಯ್ಯೋ ಮಾಡ್ಸೋಗಪ್ಪ, ಹೆಂಗೋ ಬಿಡುವಾಗ ಅವ್ರೆ ಅಲ್ವಾ?
ಒಂದು ಸರಿ ನಮ್ಮ ಮನೆಯವರೇ ಕುರುಕ್ಷೇತ್ರ ಮಾಡಿದ್ವಿ.
ಹಾಂ,
ನಮ್ಮ ಮನೆಯವರೇ ವಿಜಯವರಪ್ಪ, ಇದು ಬಲರಾಮ, ನಾನು ಧರ್ಮರಾಯ. ಇನ್ನೇನೋ ಒಂದೇ ಒಂದು ತಿಂಗಳಿತ್ತು. ಕುರುಕ್ಷೇತ್ರದಲ್ಲಿ ಕೃಷ್ಣನ ಪಾತ್ರ ಮೇಯ್ನ್ ರೋಲು. ಆ ಕೃಷ್ಣನ ಪಾತ್ರ ಮಾಡ್ತಾ ಇದ್ದವರು ಮಿಸ್ ಆಗ್ಬಿಟ್ರು. ಆಮೇಲೆ ಬಂದ ವಿಜಯ್ ಉರ್ಕ, ಏನೋ ಹಿಂಗೆ ಆಗೋಗೈತೆ ಅಂದೆ. ಅಣ್ಣಯ್ಯ ಕೃಷ್ಣ ನಾನು ಮಾಡ್ತೀನಿ ಅಂತಂದ. ಏನೋ ಫುಲ್ ರೋಲ್ ಐತೆ, ಹೆಂಗೋ ಮಾಡ್ತೀಯಾ ಅಂತಂದೆ. ಇಲ್ಲ ನಾನು ಮಾಡ್ತೀನಿ ಅಂದ. ಒಂದು ಅವಕಾಶ ಕೊಟ್ವಿ. ಇವನು ಸ್ನಾನ ಮಾಡುವಾಗೋ ಬಾಯಟೆ, ಟಾಯ್ಲೆಟ್ನಾಗೋ ಬಾಯಟೆ ಮಾಡ್ಕೊಂಬಿಟ್ಟು ಮಾಮೂಲಿ ಕೃಷ್ಣ ಮಾಡೋದಕ್ಕಿಂತ ಚೆನ್ನಾಗೇ ಮಾಡ್ಬಿಟ್ಟ.
ಬೇಡ ಬನ್ನಿ.
ಆಮೇಲೆ ಇನ್ನೊಂದು ಸರಿ ಪರ್ಪಸ್ ಆಗೇ ಮಾಡಿಸ್ತೀವಿ, ಚೆನ್ನಾಗಾಯ್ತು. ನಮ್ಮ ಮನೆಯವರೇ ಕುರುಕ್ಷೇತ್ರ ಡ್ರಾಮಾ ಮಾಡ್ತಾಯಿದ್ವಿ ನಾವು, ನಮ್ಮ ಅಣ್ಣವರು, ನಮ್ಮ ಚಿಕ್ಕಪ್ಪನವರು.
ಹ್ಞೂ, ನಮ್ಮ ಅತ್ತಿಗೆ ನಮಗೆ ಮೇಷ್ಟ್ರು.
ನಾನು
ಹೆಂಗೋ ನಮ್ಮ ಮನೇಲಿ ದೊಡ್ಡವರಪ್ಪ ಇವರು. ಇವಾಗ ಇರೋದೇ ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡ ಅತ್ತಿಗೆಯವರು. ಅದು ಬಿಟ್ಟರೆ ಅವ್ನು ನನ್ನ ತಮ್ಮ, ನನ್ನ ತಮ್ಮನ ಮನೆಯವರು, ಇವರೇ ದೊಡ್ಡವರು ನಮಗೀಗ. ನಮಗೆ ಒಂದು ನಾವು ಊರಿಗೆ ಬಂದರೆ ನಮಗೊಂದು ತಾಯಿ ತಂದೆ ಸ್ಥಾನ ಇವರೇ ತುಂಬೋದು. ನಮ್ಮ ಅತ್ತಿಗೆ ಸುಮ್ಮನೆ ಹಿಂಗೆ ಕೂತವ್ರು ಅಷ್ಟೇ, ಹಾಡು ಹೇಳೋಕ್ಕೆ ಶುರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾರೋ.
ಅದೆಲ್ಲ ಇಲ್ಲ ಬಿಡಪ್ಪ ಇವಾಗ.
ಎಲ್ಲ ಎದ್ದೋಡೋಗ್ಬಿಡ್ತಾರೆ.
ಹಾಂ,
ಅದ್ರ ಜೊತೆಗೆ ತಾಳ ನಮ್ಮ ಮೈದ್ನ ಹಾಕ್ತಾನೆ.
ಎಲ್ಲ ಎದ್ದು
ಅದು ಸ್ಕೂಟ್ರು, ಆ ಸ್ಕೂಟ್ರ್ ಇವತ್ತಿಗೂ.
ಹ್ಞೂ ಹ್ಞೂ ಇಲ್ಲ, ಅದು ಆಗಿನ ಕಾಲಕ್ಕೆ ಕಂಡಿಡಿದ್ರು ಅದನ್ನ.
ಇವಾಗ ತರಕಾರಿ ಆಗೈತೆ, ತರಕಾರಿ ಬಿಸಿ ಐತೆ
ಹಾಂ,
ಅದಕ್ಕೆ ಪೆಟ್ರೋಲ್ ಹಾಕಂಗಿಲ್ಲ,
ತಿನ್ನು.
ಪೆಟ್ರೋಲ್ ಹೌದು.
ಒಂದೆರಡು ಕಟ್ಟಿರ್ಬೋದೇ ಸಾಕು ಅದನ್ನ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ತಲೆನೂ ಬಚ್ಕೊಂಡಿಲ್ಲ, ಏನೂ ಇಲ್ಲ.
ಕುತ್ಕೊಂಡವ್ರೆ.
ನಾನು ಹೆಂಗೆಂಗೋ ಬಿಟ್ಬಿಡ್ತೇನೆ ನೀನು.
ಒಳ್ಳೆ ಚಲೋ.
ಆಮೇಲೆ ಬೇಡ ಬೇಡ, ಏನು ಬೇಡ.
ಇಲ್ಲ, ಹೋಗಿ ಮೇಕಪ್ ಮಾಡ್ಕೊಂಬಂದ್ಬಿಡು ಹೋಗ್ರಿ. ಹಾಂ ಹಾಂ.
ಅದು ನ್ಯಾಚುರಲ್ ಆಗಿದ್ದಾನೆ.
ತರಕಾರಿ ಆಗೈತೆ, ನೀನು ತಿನ್ಬಿಡೋಗು ಕುತ್ಕೊಂಡು.
ಇಲ್ಲ, ನಾನು ಅಲ್ಲಿ ತೊಗೊಂಡೋಗ್ತೀನಿ.
ಹೌದಾ, ಕಳಿಸ್ಬಿಡ್ಲಾ?
ಹಾಂ, ಕಳಿಸ್ಕೊಟ್ಬಿಡಿ ಅಣ್ಣ ಇವ್ರ ಕೈಲಿ.
ರವಿ ಬಂದಿದ್ದ,
ಹ್ಞೂ
ಹಾಂ,
ಅಕ್ಕ ಸ್ವಲ್ಪ ಸ್ವೆಟ್ರ್ ಕೊಡಕ್ಕ ಅಂತ.
ಹಾಂ, ಕೊಟ್ಟು ನಾನು
ತೊಳೆದಿದೆಯಾ ಅದು?
ನಿಂದು ಕೊಟ್ಟೆ.
ನೋಡೋಕೆ ನಾನು. ಹ್ಞೂ, ಆಯ್ತು.
ಅದಕ್ಕೆ ಇದಕ್ಕೊಂಚೂರು ಜಾಸ್ತಿ ಬೇಡ, ಒಂದು ಇಡೀ ಒಂದು ನಿಮ್ಮ ಕೈಯಲ್ಲಿ ಒಂದು ಇಡೀ ಹಾಕಿ ಸಾಕು.
ಏನ ತರಕಾರಿ?
ತರಕಾರಿ ಅಷ್ಟೇ ಸಾಕು ನನಗೆ.
ಹ್ಞೂ ಸರಿ.
ಅಣ್ಣ ಈಗ
ಅವರು ತಿಂತಾರೆ ಬಿಡು, ಅವ್ರು ಬೆಳಿಗ್ಗೆ ತರಕಾರಿ ತಿಂದವ್ರು, ಇವಾಗ ಅದು ತಿನ್ಕೊಳ್ಳಿ ಬಿಡು.
ಬಿಸಿ ಇದೆ ತಾನೇ? ಬೇಡ, ಮಧ್ಯಾಹ್ನ ತಿನ್ನ ನಾನು.
ಇಲ್ಲ, ಅವನು ಒಂದೊಂದು ಸ್ವಲ್ಪ ತಿನ್ನೋಣ,
ಹ್ಞೂ,
ಹ್ಞೂ
ಒಂದು ತರಕಾರಿ ಸ್ವಲ್ಪ ತಿನ್ನು.
ಸ್ವಲ್ಪ ಹೆಚ್ಚಿಗೆ ಹಾಕು. ಹಾಂ,
ಇದಕ್ಕೆ ಅಲ್ಲಿರೋದೆಲ್ಲ ಹಾಕಿರ್ತೀನಿ, ಇಬ್ರು ಒಂದು ಸ್ವಲ್ಪ ತಿನ್ಕೊಳ್ಳಿ ಹಂಗಾರೆ.
ಹಾಂ, ನನಗೊಂದು ಸ್ವಲ್ಪ ಸಾಕು.
ಹೆಚ್ಚಿಗೆ ಹಾಕು, ಹೆಚ್ಚಿಗೆ ಹಾಕು ನೋಡೋಣ, ನಮ್ಮ ಹುಡುಗನು ಅವ್ನು ಹೋಗ್ಬೇಕಂತ.
ಅಲ್ಲಿರೋದೆಲ್ಲ ಹಾಕಿರ್ತೀನಿ ಬಿಡು.
ಆಯ್ತು ಆಯ್ತು.
ಡೈಲಾಗ್ ಹೊಡಿತಿದ್ಯಾ ನೀನು?
ಹೆಂಗೋ ನಮ್ಮ ಅಣ್ಣನ ನಿಮ್ಮ ಮಣ್ಣಲ್ಲಿ ಹಾಕಿರೋದ್ರಿಂದ ಅಪ್ಪ, ನಮ್ಮ ಅಣ್ಣನ ನೀವು ಚೆನ್ನಾಗಿ ನೋಡಿಕೊಂಡು ಕೈ ಹಿಡಿದು.
ನೀನೇನು ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹಿಡ್ಕೊಂಡು?
ಅಲ್ಲಲ್ಲ, ಹೊಡೆಯೋಕ್ಕೋಬೇಡಿ, ಅಯ್ಯಯ್ಯೋ.
ಅಲ್ಲ, ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹೇಳಿ ಹೋಗ್ಲಿ.
ಹೆಂಗೋ ಮಡ್ಲಲ್ಲಿ ಹಾಕ್ಕೊಂಡು ನಮ್ಮ ಅಣ್ಣನ ಕಾಪಾಡ್ಕೊಡಿ. ಇಷ್ಟು ವರ್ಷ ಕಾಪಾಡಿದ್ದೀರಾ, ಇನ್ನೂ ಕಾಪಾಡ್ಕೊಡಿ.
ಹಾಂ, ಹೆಂಗ್ ಡೈಲಾಗ್ ಹೊಡಿಯಕ್ಕೆ ಏನು ಬಿಡಪ್ಪ ನೀನು.
ಕೃಷ್ಣಣ್ಣ, ಕೃಷ್ಣಣ್ಣ, ಎಲ್ಲಿದೆ ಕೃಷ್ಣಣ್ಣ? ಮಲಗಿದೆ ಕೃಷ್ಣಣ್ಣ? ಯಾಕೆ ಮಲಗಿದೆ ಕೃಷ್ಣಣ್ಣ? ಬೇಡ ಬಾ ಮನೆಗೆ, ಅಲ್ಲೇ ಊಟ ಮಾಡೋದು ಬಾ ಕೃಷ್ಣಣ್ಣ.
ಆಯ್ತು, ಬರ್ತೀನಿ ನಾನು.
ಬಾ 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 ಬಾ.
ಊಟ ಮಾಡಿ ನಡೀರಿ.
ಇಲ್ಲ ಅಲ್ವಾ, ಇಲ್ಲಿ ಅಲ್ಲಿ ಅಲ್ಲಿ ಅಡುಗೆ ಮಾಡ್ತಿದ್ದೆ, ಇವನು ಕೃಷ್ಣ ಊಟ ಮಾಡ್ತಾನೆ ಅಂತ ಕರ್ಕೊಂಬಂದೆ.
ಹ್ಞೂ, ಆಯಿತು.
ಬೇಡ ಮಗ, ನಡಿ ಕೃಷ್ಣಣ್ಣ.
ಹ್ಞೂ ಹ್ಞೂ
ನೀನು ಯಾಕೆ ಕೃಷ್ಣಣ್ಣ ಬಂದಿಲ್ಲ ಇವತ್ತು?
ಬರೋಣ ಏನಾಗುತ್ತೆ ಹೋಗ್ಲಿ ಅಂತ.
ಇನ್ನೂ ಅಷ್ಟೊತ್ತೇನು ಹೋಗೋದು, ನಡಿ ಬಾ.
ಸ್ವೆಟ್ರು ಇಟ್ಕೊಂಡು ಹೋಗು, ಚಳಿ ಆಗಲ್ಲ ಅಂತಪ್ಪ ಅವ್ರಿಗೆ.
ಏನು ಬೇಕಾಗಿಲ್ಲ.
ಚಳಿ ಆಗಲ್ವಂತೆ ಕುಮಾರ, ನನಗೆ ಚಳಿನೇ ಆಗಲ್ಲ ಅಂತಾರಪ್ಪ.
ಆ? ನಾನು ಯಾಕೆ ನೀನಿನ್ನ ಬರಿಲ್ಲ ಅಂತ ನಾನು ನೆನ್ಸ್ಕೊಂತ ಇರೋದು.
ಅಲ್ಲಿ ಹೋಗಿದ್ದ
ಎಂತಪ್ಪ ಅಲ್ಲೇ ಇದ್ದರು, ಅಲ್ಲಿ.
ಏನು
ನಾಳೆ ಡ್ಯೂಟಿ ಆಯ್ತಾ ನಿಂಗೆ?
ಆಯ್ತು, ಏನು ಮಾಡೋದು?
ಎಷ್ಟು ಶಿಫ್ಟು?
ಇಲ್ಲ, ಅದು ಜನರಲ್.
ಜನರಲ್ಲ.
ಹ್ಞೂ,
ನಾಳೆ ಹೋಗಿ ಒಂದು ಜೆಂಟ್ಸ್ ಬಿಟ್ಟು ಹುಡ್ಕನ ಹೊಲಕ್ಕೋಗಿ ಅಂತ.
ಎಲ್ಲಿ ಜನಗಳು ಜನಗಳೇ ಸಿಗ್ತಿಲ್ಲ. ಜನಗಳ ಎಲ್ಲೆಲ್ಲವ ಜನಗಳು ನೋಡಬೇಕು, ಹುಡ್ಕ್ಬೇಕು.
ಹಾಂ ಹ್ಞೂ, ಯಾವ್ದನ್ನ ಹುಳ ಆಡ್ತಾ ಇದ್ರೆ
ಹ್ಞೂ, ನೋಡೋಣ. ಹಾಂ, ಓಡಾಡ್ತೇವೆ ಹೋಗಿ ಹೇಳೋದು ಹೇಳ್ಬಿಡುತ್ತಾರೆ.
ಹೇಳ್ಬೋದು ಅಷ್ಟೇ ಅದನ್ನ.
ಹ್ಞೂ,
ಕೃಷ್ಣ ಅಂತ ನನಗೆ
ಹ್ಞೂ
ಈ ಕ್ಲೋಸೆಸ್ಟ್ ಕ್ಲೋಸ್ ಕ್ಲೋಸ್ ಫ್ರೆಂಡ್ ಅಂದರೆ ಇವನೊಬ್ಬನೇ.
ಹಾಂ.
Close friend Krishna.
Friend. ಹ್ಞೂ ಹ್ಞೂ
ಹ್ಞೂ, ನೀವು ಬರ್ಬೇಕು ತಾನೆ?
ಯಾವಾಗ? ಇವಾಗಲಾ?
ಹ್ಞೂ
ಬರೋಣ, ಸ್ವಲ್ಪ ಹೊತ್ತು ಹೋಗ್ಲಿ ಅಂತ ಊಟ ತಿಂದ ಬಂದ ತಕ್ಷಣ ಅದು ಸ್ವಲ್ಪ ಮಲ್ಕೊಂಡು.
ಹ್ಞೂ
ಹ್ಞೂ ಹ್ಞೂ ಅದಕ್ಕೆ ನಿನ್ನೆ ಬಂದಿಲ್ಲ ನೀನು, ಎಲ್ಲ ಅಲ್ಲೇ ಇದೆಯಾ?
ಹ್ಞೂ.
ಅದಕ್ಕೆ ಆಮೇಲೆ ಹೋಗೋಣ.
ಇವಾಗ ನೀನು ಏನು ಮಾಡ್ತಾ ಮಲಗಿದ್ದಾ?
ಹ್ಞೂ ಹಾಂ ಸುಮ್ಮನೆ ಊಟ ಮಾಡ್ಕೊಳ್ತೀನಿ
ಹಾಂ, ಊಟ ಮಾಡಿದ್ದೀರಾ? ಮಾಡ್ಬಿಟ್ರಾ?
ಸುಮ್ಮನೆ ಸ್ವಲ್ಪ ಮಾಡ್ತೀವಿ. ಯಾಕಂದರೆ ಬಂದ ತಕ್ಷಣ ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಬಿಟ್ಟಲ್ಲ.
ಹ್ಞೂ.
ಕೆಲಸ ಕೆಲಸ ಇಲ್ಲ, ಮಧ್ಯಾಹ್ನ ತಿಂದಿದ್ದೀರ ಅದಕ್ಕೆ ಅಲ್ಲಿ ಡ್ಯೂಟಿ ಡ್ಯೂಟಿನಲ್ಲ, ಬೆಳಗ್ಗೆ ತಿನ್ಬಿಟ್ಟು ಹೋಗಿರ್ತೀರ ನಾಷ್ಟ, ಆಮೇಲೆ ತಿರ್ಗಿ ಅಲ್ಲಿನೂ ಅನ್ನ ತಗೊಂಡೋಗ್ತೀರಿ, ತಿನ್ನಿರ್ತೀರಿ.
ಹಂಗಾರೆ ಎರಡೇ ಹೊತ್ತ ತಿನ್ನೋದು? ಹಾಂ, ಹೊಟ್ಟೆ ತಿನ್ಬಿಟ್ಟು. ಹಾಂ ಹಾಂ ಹಾಂ.
ಇವಾಗ ಮುದ್ದೆ ಗಿದ್ದೆ ಊಟ ಇಲ್ಲ ಇಲ್ಲ ಇಲ್ಲ, ಒಂದೇ ಸಲನೇ.
ಅಲ್ಲ, ಇವಾಗ ಎರಡು ಕಿತ್ತ ಊಟ ಮಾಡ್ತೀಯಾ ರಾತ್ರಿ ಹೊತ್ತು? ಹಾಂ,
ಇವಾಗ ತಿಂದರೆ ಇಲ್ಲ, ಆಮೇಲೆ ರಾತ್ರಿ ನೈಟೆಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ.
ಹ್ಞೂ
ನನ್ನ ಹೆಸರು ಕೃಷ್ಣ ಅಲಿಯಾಸ್ ಗಿಣಿ ಅಂತ, ಗಿಣಿ ಪ್ಯಾರೆಟ್.
ಹಾಂ ಹಾಂ
ಎಲ್ಲ ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಅಣ್ಣ?
ಓ ಚಿಕ್ಕ ವಯಸ್ಸಿನ.
ವಯಸ್ಸಿಂದ ನಾವು ಊರಲ್ಲಿ ನಾಟಕ ಮಾಡ್ತಾ ಇದ್ವಿ.
ಸ್ಪೆಷಲ್ ಫ್ರೆಂಡ್.
ಹಾಂ ಹಾಂ
ನಾನು ಕೃಷ್ಣನ್ ಮಾಡ್ತಾ ಇದ್ದೆ.
ಹಾಂ.
ಇಲ್ಲಿ ಇನ್ನೇನು ಮೇಕಪ್ ಹಾಕೋಬೇಕಲ್ಲ, ಸಾಯಂಕಾಲ ಹೋಗಿ ನಮ್ಗೆಲ್ಲ ಸ್ನಾನ ಅಂದ್ರೆ ಬಾವಿಲಿ ದುಮ್ಕದೆ.
ಹ್ಞೂ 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 ಹ್ಞೂ.
ಇವನ್ ಕರ್ಕೊಂಡೋಗಿ ಬಾವಿಲಿ ದುಬುಕ್ಬಿಟ್ಟು ಬಾರಲ್ಲಿ ಒಂಚೂರು ಶೇವಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಮೀಸೆ ಎತ್ಬಿಟ್ಟೆ ಇವನ್ಗೆ.
ಹಾಂ ಹಾಂ ಹಾಂ
ನಾನು ಬೇಡ ಅಂತ ನಮ್ಮನೆಗೆ ಬೈತಾರೆ, ಮೀಸೆ ಬೇಡ ಎತ್ಕೊಡ್ದು ಅಂತ.
ಹಾಂ ಹಾಂ.
ನಾನು ಇವರು ಬಿಟ್ರು ಏನು ಮೀಸೆ ಎತ್ತಬೇಕಂತ ಏನು ಇಟ್ಕೊಂಡ್ಟಾರೆ ನನ್ನ ಇಬ್ಬ ಎಲ್ಲ
ಹ್ಞೂ
ಇಬ್ಬ ಹಿಂಗೆ ಹಿಡ್ಕೊಂಡು
ಬಿಗ್ಯಾಗ
ಹ್ಞೂ
ಈಗ ಬಲವಂತವಾಗಿ ಮೀಸೆ ನಿಂಗೆ ಇಕ್ಬಿಟ್ಟು ಏನ್ ಮಾಡ್ತೀಯ ಸುಮ್ಮನೆ ಸುಮ್ಮನೆ ಆಗ್ಬಿಟ್ಟು ಎತ್ಬಿಟ್ವಿ.
ಹಾಂ ಹಾಂ.
ಎತ್ಬಿಟ್ಟು ಏನ್ ಮಾಡ್ದ, ನಾವು ಊರುಗಳ ಕಡೆ ಮೀಸೆ ಎತ್ತಾರೆ ಬೈತಾರೆ.
ಹೌದೌದು.
ಸರಿ ಬಂದ ಜನಗಳೆಲ್ಲ ನಿಂತಿದ್ರಲ್ಲ, ನಾನೇ ಕೃಷ್ಣು ನಾನೇ ಕೃಷ್ಣು ನಾನೇ ಮಾಡ್ತಾರೆ ಕೃಷ್ಣ, ಅದು ಊರ್ ತುಂಬ
ಹಾಂ.
ಕೃಷ್ಣ ಬಾರ್ಸದ.
ಹೇಳ್ಕೊಂಬರ್ಬಿಟ್ಟ.
ಹೌದೌದಂತ ಅವರೆಲ್ಲ ಸ್ಟೇಜರೆಲ್ಲ ಹಂಗೆ ಕೇಳ್ತವ್ರ.
ಹಾಂ, ಏನೇ ಹಿಂಗಿದ್ಯಾ ಕೃಷ್ಣ?
ಹ್ಞೂ ಓ ಕೃಷ್ಣ ಬಾಳ್ದ ನೀನು ಅಂತ
ಅಲ್ಲ, ಮೀಸೆ ಎತ್ಬಿಟ್ಟು ಕೃಷ್ಣು ಅಂತ.
ಹಾಂ ಹಾಂ ಹಾಂ.
ಅಯ್ಯೋ ಬೇಡಪ್ಪ.
ಹಾಂ ಕೇಳ್ತವ್ರ.
ಓ, ಇನ್ನೊಂದ್ಕಿತ ಏನು ಮಾಡ್ಬಿಟ್ಟ,
ನಾನು
ಹಾ ಹಾ ಹಾ.
ಮೀಸೆ ಹತ್ ಬಂದ್ಬಿಟ್ನಾ, ನಾನು ಹಿಡ್ಕೊಂಬಿಟ್ಟ. ಮೀಸೆ ಹಾಕ್ಸ್ ನನ್ಕ, ಮೀಸೆ ಹಾಕ್ಸು, ನಾನು ಸ್ಟೇಜ್ ಮ್ಯಾನೇಜರ್, ನಾನು ಓಡಾಡ್ಬೇಕಿಲ್ಲಲ್ಲ, ಮೀಸೆ ಹಾಕ್ಸು ಅಂತಾನೆ.
ನಾಟಕದಲ್ಲಿ ಮೀಸೆ ಸಿಗ್ತಾವಲ್ಲಪ್ಪ, ಆ ಮೀಸೆ ಇಕ್ಸು ಅಂತ ಕಾಯ್ತಾನಂತ ಇನ್ನೊಂದಿನ.
ಹೌದೌದೌದೌದು. ಹ್ಞೂ
ನಾನು ಸ್ಟೇಜ್ ಮ್ಯಾನೇಜರು ಮೀಸೆ ಹಾಕೊಂಡು ಓಡಾಡ್ಬೇಕು ಅಂತ.
ಒಳ್ಳೆ ಸಹವಾಸ.
ಅಯ್ಯೋ ಸವಾಸಗಳಲ್ಲ. ಆ ಲೈಫೇ ಲೈಫು. TV ಇಲ್ಲ, ಫೋನ್
ಹಾಂ,
ಹ್ಞೂ ಏನಿಲ್ಲ.
ಇಲ್ಲ, ಮೊಬೈಲ್ ಇಲ್ಲ.
ಇನ್ನೊಂಕಿತ
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ,
ಆ
ಈಗ ಇಲ್ಲೇ ಇಲ್ಲೇ ಅವನಕಿತ ದಬ್ಕೊಂಬಿಟ್ಟಾರ, ಇನ್ನೊಂಕಿತ ಇಲ್ಲೇ ಇಲ್ಲೇ ಮೀಸೆ ಗೀಸೆ ಬೇಕು ನಿಂಕ.
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ.
ನಾನು ಆವತ್ತು ಏನು ರೈಜರ್ ಕೊಡಲಿ ಏನು ಮೆಲ್ಲಿಗಿಸ್ಕೊಂಡಿದ್ದು ಎತ್ತು ಬಿಸಾಡ್ಬಿಟ್ಟಿದ್ದು ಕೆರೆಗೆ ಅಂತ ಕೆಲಸ ಮಾಡಿದ್ದೆ ಅವತ್ತು.
ಅಯ್ಯೋ ದೇವ್ರೆ.
ಅವ್ರು ಯಾರ ಬಡ್ಕೊಂತಾರಲ್ಲಿ, ಏ ಯಾರು ಏನು ಹಂಗೆ ಮಾಡ್ತಾಯಿದ್ದೀರಿ ಅಂತ.
ಹೌದು ಹೌದು.
ಹ್ಞೂ ಆಯ್ತು ಬಿಟ್ಟ.
ನಮ್ದೆಲ್ಲ ಅವಾಗ ಆಟ ಏನ್ ಗೊತ್ತೇನಪ್ಪ,
ಹ್ಞೂ
ಹ್ಞೂ
ಆಟ ಅಂದ್ರೆ ಗೊತ್ತಿರೋ ಬರೀ ಓಡಾಡೋದೆ ಓಡಾಡೋದೆ ಓಡಾಡೋದೆ.
ಹ್ಞೂ ಹ್ಞೂ.
ಅದೇ ನಮ್ಮನ್ನ ಯಾಕೆ ಹಿಂಗೆ ಗೊತ್ತಾ ಇದ್ದೀವಿ.
ಹಂಗೆ ಹಂಗೆ ನಡಿ.
ಹಿಂಗೆ ಹೋಗೋದಾ?
ಹೌದಾ?
ಹ್ಞೂ
ಚೆನ್ನಾಗಿ ನಡೆದಾಡೋದು, ಮಲಗಿದ್ರೆ
ಜಾಸ್ತಿ ಮೀಜು ಹೊಡೆಯೋದು ಬಾಯಲ್ಲಿ.
ಓ ಮೀಜು
ಬಾವಿಯಲ್ಲಿ.
ಮೀಜು ಅಂದ್ರೆ ಈಜು ಅಂತ ನಮ್ಮ
ಹ್ಞೂ,
ಜೇನುಗಳು ಕೀಳಕ.
ಕಡೆ.
ಈಜು ಹೊಡೆಯೋದು ಜಾಸ್ತಿ.
ಇಲ್ಲೊಂದು ಬಾವಿ ಇದೆ, ಆ ಬಾವಿ
ಹಾಂ, ಬಾವಿ. ಹಾಂ
ಕೃಷ್ಣ,
ನಮಗೆ
ಹಾಂ ಹಾಂ, ಕಲಿಯೋದು.
ಮೀಜು ಹೊಡೆದ್ಬಿಟ್ಟು ಜೇನುಗಳು ಕೀಳಕ ಅಲಿಯೋದು.
ಆಮೇಲೆ ಯಾವ್ದನ ಬಾಯಲ್ಲಿ ಇದು ಅಕ್ಲಿ ಹಿಡಿಯೋಕೆ ಹೋಗ್ಬಿಡು.
ಹಾಂ,
ಅದನ್ನ ಅರ್ಥ ಆಗೋ ಥರ ಹೇಳು, ಅಕ್ಲಿಗೆ ಹಿಡಿಯೋದಂದ್ರೆ ಏನು ಅಂತ.
ಹಾಂ, ಅಕ್ಲಿ ಹಿಡಿಯೋದಂದರೆ ಎಲ್ಲ ನಾವು ಬಾಯೊಳಗೆ ಗೂಡು ಮಾಡಿರೋದಲ್ಲ, ಅದನ್ನ ಹೋಗ್ಬಿಟ್ಟು ಹಿಡ್ಕೊಳೋದು, ಅದನ್ನ ಹಿಡ್ಕೊಂಬಂದು ಸುಟ್ಕೊಂಡು ತಿನ್ನೋದು.
ಹಾಂ ಹಾಂ ಹಾಂ.
ಹ್ಞೂ,
ಅದಕ್ಕೆಲ್ಲ ಗುರು ಯಾರು?
ಗುರು ಇವರೇ.
ಹಾಂ,
ಅಯ್ಯೋ
ಹ್ಞೂ ಹಾಂ, ಅಲ್ಲಿ ಚೆನ್ನಾಗೈತೆ
ಕೆಳಗೆ ಕೆಳಗೆ ನೋಡ್ಕೊಂಡು ನಡೀರಿ.
ಅಯ್ಯೋ,
ದಾರಿ ಇವರೇ ಎಲ್ಲ
ಈ ಥರ ಮಾಡಿರೋದು ಎಲ್ಲ ನಾವು ರಘು.
ಹಾಂ ಹಾಂ ಹಾಂ.
ಇದು ಲೈಫ್ ಸ್ಟೈಲು ನಮ್ಮನ್ನ ಇವತ್ತು ಇಲ್ಲಿವರೆಗೆ ಕರ್ಕೊಂಬಂದಿದೆ. ವೆಂಕಟಾಚಲ.
ಸಿಂಪಲ್, ಸುಮಾರು ಜನ ನಿಮ್ಮನ್ನು ಕೇಳಿದ್ರೆ ಏನ್ ನಿಮ್ ಫಿಟ್ನೆಸ್ ಸೀಕ್ರೆಟ್ ಅಂದ್ರೆ, ನಿಮ್ ಬಿಫೋರ್ ಇಂದ ನೀವು ಮಾಡ್ಕೊಂಡ್ ಬಂದಿರೋದೆಲ್ಲ
ನನ್ನ.
ಹಾಂ ಹಾಂ ಹಾಂ
ಇದೇ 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 ರೀಸನ್ ಇಷ್ಟೇ.
ಜಂಕ್ ಫುಡ್ ತಿನ್ನಬಾರ್ದು, ಒಳ್ಳೆ ಊಟ ಮಾಡಬೇಕು, ಮನೆ ಅಡುಗೆ ತಿನ್ನಬೇಕು, ಆರೋಗ್ಯ ಕೆಡಲ್ಲ.
ಹಾ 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 ಅಷ್ಟೇ.
ಅದು ಬಿಟ್ಬಿಟ್ಟು ಎಲ್ಲ ಆನ್ಲೈನಲ್ಲೇ ತಿಂತೀನಿ ಅಂದರೆ
ಹಾ,
ಹಾಂ, ಅಂಡರ್ಲೈನ್ ಆಗೋತಾರೆ ಅವರು.
ಲೈನಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ಆನ್ಲೈನ್ ಅಲ್ಲಿ ತಿಂದ್ರೆ ಅಂಡರ್ಲೈನ್.
ಹಾಂ, ಅಂಡರ್ಲೈನ್ ಆಗ್ತಾರೆ ಅವರು.
ಅಷ್ಟೇ ಗೋವಿಂದ ಅವರು
ಅಷ್ಟೇ ನೋಡಿ. ಇವಾಗ್ಲೂ ನಾವೆಲ್ಲ ಮುದ್ದೆನೆ ರಾತ್ರಿ ಹೊತ್ತು.
ಅವೆಲ್ಲ ನೋಡಿ ಇವಾಗ. ಹಾಂ ಹಾಂ, ಮುದ್ದೆ
ಹಾ ಹಾ
ಇವಾಗ ನೋಡಿ ಇವನು ಅಷ್ಟೇನೆ ನೋಡಿ ಹೆಂಗಿದ್ದಾನೆ ಗೊತ್ತಾಗತ್ತೆ, ಎಷ್ಟು
ತಿನ್ನೋದೇನು ಅವೆಲ್ಲ. ಹ್ಞೂ, ಅಷ್ಟೇ. ಹ್ಞೂ, ಅವೆಲ್ಲ.
ಹಾ
ನೀಟ್ ಹೆಂಗು ಫಿಸಿಕ್ಕು ನೋಡಿ, ಫುಲ್ ನೋಡಿ ಹೇಗಿದ್ದಾನೆ.
ಹ್ಞೂ
ಹೌದಲ್ಲ, ಇವ್ರನ್ನೇ ಮೇಕ್ ಓವರ್ ಮಾಡಿಸ್ಬಿಟ್ರೆ ಮುಗೀತು ಅಷ್ಟೇ ಅಲ್ಲ.
ಹಾಂ, ಎಷ್ಟು ಹೆಂಗಾಗಿದ್ದಾನೆ. ಇವತ್ತಿಗೂ ಫ್ಯಾಟ್ ಇಲ್ಲ, ಯಾಕೆಂದ್ರೆ ನಡೆದು ನಡೆದು ನಡೆದು
ಹೌದು.
ಹಾಂ
ನಡೆದು ಫ್ಯಾಟ್ ಇಲ್ಲಮ್ಮ.
ಹಾ
ಅವಾಗ ನಿನ್ಗೆ ಹೆಲ್ದಿಯಾಗಿರ್ತೀವಿ.
ಹೌದು.
ಇವಾಗ ಹಂಗಲ್ವಲ್ಲಪ್ಪ.
ಎಲ್ಲ ಶೋಕಿ ಮಾಡಕ್ ಬರ್ತಾರೆ,
ಹ್ಞೂ,
ಹಾಂ
ಆರ್ಡರ್ ಮಾಡಿ ಫುಡ್ ತರ್ತಾರೆ,
ಶೋಕಿ ಮಾಡ್ಕೊಂಡು ಓಡಾಡ್ತಾರೆ. ನಮ್ಗೇನು ಕೆಲಸ ಬಿಡ್ರಿ,
ಅಷ್ಟೇ, ಹಾಂ
ಪಿಜ್ಜಾ ಬರ್ಗರು ತಿನ್ಬಿಟ್ಟು
ನಾವೆಲ್ಲ ಕೆಲಸ ಮಾಡೋದು ಬಿಸಾಕ್ತೀರಿ ಹಂಗೆ.
ಅಷ್ಟೇ ಅಷ್ಟೇ.
ಬರ್ಬಾರ್ದು ಮುಗಿಸ್ತಾರೆ.
ಬೇರೆಯವರು ಸುಮ್ಮನೆ ಹ್ಞೂ, ಯಾವ ಬೇರೆ ಕೆಲಸ ಮಾಡೋಕೆ ಹೋದ್ರೆ ನಮ್ಗೆ ಸುಸ್ತಾಗತ್ತಾರೆ, ಹಾಗೆ ಬಿದ್ದಾಡ್ತಾರೆ ಕೆಳಗೆ.
ಸೋಂಬೇರಿಗಳಲ್ಲ. ಹಾಂ ಅಷ್ಟೇ.
ಏ, ನಾನು ವಿಜಯ್ ಇಬ್ಬರು ಒಂದೇ ವಯಸ್ಸವ್ರೆ.
ಹೌದು, ಒಂದೇ.
ಹಾಂ, ಒಂದೇ ಜೊತೆ.
ಹಾಂ, ಅದೇ.
ಹಾಂ, ಒಂದೇ ವಯಸ್ಸೇ ಆಲ್ಮೋಸ್ಟು. ನಾವಿಬ್ಬರು ನೋಡು ಹಂಗೆ ಇದ್ದೀವಿ,
ಹ್ಞೂ
ನೀಟಾಗಿ ಸ್ಲಿಮ್ ಆಗಿ.
ಹಾಂ ಹ್ಞೂ ಹ್ಞೂ
ಇದು ಫಿಟ್ನೆಸ್ ಮೇಂಟೈನ್ ಮಾಡೋದಂದ್ರೆ ಇದೇ ನಿಜವಾದ ಜಿಮ್ಮು. ಕೆಲಸ ಮಾಡೋದು, ಕೆಲಸ ಮಾಡೋದೇ ಜಿಮ್ಮು.
ಹಾ ಹೌದು.
ಹಾಂ ನೋಡಪ್ಪ, ನೀನು ತೋರ್ಸಪ್ಪ, ಯಾರನ್ನ ಹೇಳ್ತೀರಣ್ಣಪ್ಪ 50 years ಅಂತ ನೋಡಪ್ಪ.
ಹಾಂ, ನೋಡಿ ಹಾಂ, ನೋಡ್ರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.